Hi friends, good morning, welcome back to vinutha sahana YouTube channel. ಈಗ ಟೈಮು ಒಂಬತ್ತು ಕಾಲಾಗಿದೆ. ಇವ ಇದು ಸಂಡೇ ವ್ಲಾಗ್ ಆಗಿರುತ್ತೆ. ನೋಡಿ, ಇವನು ಮೈ ಅಲ್ಲ ಮೈ ತೋರಿಸ್ಕೊಂಡು ಬಂದಿದ್ದಾನೆ ವಿಡಿಯೋದಲ್ಲಿ, ಬಟ್ಟೆನೂ ಹಾಕಿಲ್ಲ. Because ಅವನು ಇವಾಗ ಎದ್ದಿದ್ದಾನಲ್ಲ, ಫ್ರೆಶ್ ಇಟ್ಟಿದ್ದೀನಿ. ನಾವು ಅಷ್ಟೇ ಒಂದು ಎಂಟು ಎಂಟು ಕಾಲ್ಗೆ ಎದ್ದು ಫ್ರೆಶ್ ಅಪ್ ಆಗಿದ್ದೀವಿ. ಕಾಜಲ್ ಹಚ್ಚಿಲ್ಲ, because ಯಾಕೋ ಗೊತ್ತಿಲ್ಲ, ಈ ಕಣ್ಣೆಲ್ಲ ಉರಿತಾ ಇದೆ, ಇದೊಂದೇ ಕಣ್ಣು.
ನೀವು ಕಾಜಲ್ ಹಾಕ್ಬಿಟ್ಟು
ಕಾಜಲ್ ಹಾಕಿ ಅಲ್ಲ, ಬಸ್ಸಲ್ಲಿ ಧೂಳು ಓಡಾಡ್ತೀವಲ್ಲ, ಅದಕ್ಕೆ ನಾನು ಒಂದೊಂದು ಸಲ ಸ್ಪೆಕ್ಸ್ ಹಾಕೋತೀನಿ. ಆಮೇಲೆ ನಮ್ಮದು ಬಾರ್ಬಿಕ್ಯೂ ಶಾಪಲ್ಲಿ ಸ್ವಲ್ಪ ಅದು ಸ್ಮೋಕ್ ಸ್ಮೋಕ್ ಎಲ್ಲ ಬರುತ್ತಲ್ಲ, ಒಂಥರ ಇಲ್ಲಿ ಪಿಂಪಲ್ಸ್ ಆಗ್ಬಿಟ್ಟಿದೆ ಈ ತುದಿಲಿ, ಅದಕ್ಕೆ ಕಾಜಲ್ ಹಚ್ಚಿಲ್ಲ.
ಹಾಂ
ಮತ್ತು ನಮ್ಮ ಪತಿದೇವರು ಆ ಫ್ರೆಶ್ನ ರೆಡಿ ಮಾಡಿ ಸ್ನಾನ ಮಾಡಿ ಬಂದಿದ ತಕ್ಷಣ ಕೊಟ್ಟರು. ಈಗ ಆ ಫ್ರೆಶ್ ಕುಡಿಬೇಕು. ಇವತ್ತು ಆ್ಯಸ್ ಯೂಶುವಲ್ ಸಂಡೇ ಆಗಿರೋದ್ರಿಂದ ಇವತ್ತು ಟಿಫನ್ಗೆ ರಜಾ, ತಿನ್ನೋದಕ್ಕಲ್ಲ ಮಾಡೋದಕ್ಕೆ.
ಬಟ್ಟೆ ಚೆನ್ನಾಗಿಲ್ಲ.
ನೋಡುವ ಹಾಗೆ ಇವತ್ತು ಅಮ್ಮನ ಮನೆಗೆ ಹೋಗಬೇಕು. Because ಅದೇ ನಮ್ಮದು ಅಮ್ಮನಿಗೆ, ನಮ್ಮದು ಅಲ್ಲ, ಅಮ್ಮನಿಗೆ ಮನೆ ಹುಡುಕ್ತಾ ಇದ್ದೀವಿ. ಇವತ್ತು ಯಾವುದೋ ಮನೆ ಸಿಕ್ಕಿದೆಯಂತೆ, ನೋಡುವ, ಅದನ್ನು ಫೈನಲ್ ಮಾಡಿ ಬರಬೇಕು. ನಮಗೋಸ್ಕರನೇ ನಮ್ಮಮ್ಮ ಮನೆ ಖಾಲಿ ಮಾಡ್ತಾ ಇರೋದು. ಏನು ಅದು ಕೇಳ್ತಿಲ್ಲ ಅನ್ಕೋತೀನಿ.
ಜಗಳ.
ಮತ್ತು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈಗ ಫ್ರೆಶ್ ಕುಡಿಯೋಣ, ಹೊಟ್ಟೆ ಹಸಿತಾ ಇದೆ ಆಲ್ರೆಡಿ. ಹೋಗು ಸ್ನಾನಕ್ಕೆ.
ನೀವು ನಿಮ್ಗೇನೋ ಹೇಳ್ಬೇಕು.
ಏನು ಹೇಳ್ಬೇಕು ಹೇಳು.
ಏನಾಯ್ತು? ಅವರು ಬಂದ್ರಲ್ವ ಕೆಳಗಡೆ, ನಾನು ಬಟ್ಟೆ ಎತ್ಕೊಬೋದು ಅಂತಲೇ ಅಂದೆ ಅಂದ್ಕೊಂಡೆ. ನೀವಂದ್ರಿ ಇದಲ್ಲ ಮ್ಯಾಟ್ನೆಲ್ಲ ಒರೆಸ್ಬೇಕು ಅಂತ. ಅವ್ರು ಬಂದರು ತಾನೆ, ಎತ್ಕೋಬೋದು ತಾನೆ, ಅದಕ್ಕೆ ಹೇಳ್ದೆ.
ನೋಡಿ ಫ್ರೆಂಡ್ಸ್, ಸಿಕ್ಸ್ ಪ್ಯಾಕ್ ಅಲ್ಲ ತ್ರೀ ಪ್ಯಾಕ್ ಬಂದಿದೆ ನಮ್ಮ ಸ್ಕಂದಂಗೆ. ತೋರ್ಸು ಸ್ಕಂದ, ಎಷ್ಟು ಪ್ಯಾಕ್ ಡುಮ್ಮ ನೋಡಿಲಿ ಸ್ಕಂದಂದು ಹೆಂಗೆ ಡುಮ್ಮ ನೀಟಾಗಿ ಕೌಂಟ್ ಮಾಡ್ಬೋದು. ಹಾಂ ಹ್ಞೂ
ನಿಮ್ಗಿರೋದು
ಈಗ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಲ್ಲ, ಕಂಟಿನ್ಯೂ ಮಾಡ್ತಿದ್ದೀನಿ. ಮತ್ತೆ ನಿಮಗೆ ಆ ಫ್ರೆಶ್ ಕುಡಿದು ಸಿಗ್ತೀನಿ. ಫ್ರೆಂಡ್ಸ್, ಇವಾಗ ಹೊರಟಿದ್ದೀವಿ, ಹೊಟ್ಟೆ ಹಸಿತೈತೆ, ಅಲ್ಲೇ ಏನಾದರೂ ಏನಾದರೂ ತಿನ್ಕೊಂಡು ಹೊರಡೋದು. ಮನೆ ಹತ್ರನೇ ಮೆಸ್ಸಿದೆ ಅಂತ ತಗೋತಾ ಇದ್ದಾರೆ ಅವಿನಾಶ್. ಮನೆ ನೋಡ್ಕೊಂಡು ಬಂದ್ವಿ, ಓಕೆ ಓಕೆ, ಆದರೆ ಆ ಮನೆಗೆ ಆ ರೆಂಟು ವರ್ತಿಲ್ಲ ಅನ್ನಿಸ್ತು. ಸೊ ಅದನ್ನು ಪೆಂಡಿಂಗಲ್ಲಿ ಇಟ್ಟಿ ಇಟ್ಟಿದ್ದೀವಿ. ಹಾಗೂ ಹಾಗೆ ಆ ಮನೆ ಪೆಂಡಿಂಗಲ್ಲಿ ಇಟ್ಟು ಒಂದಷ್ಟು ಮನೆ ನೋಡಿದ್ವಿ, ಬಟ್ ಯಾವುದು ಮನೆ ಖಾಲಿನೇ ಇಲ್ಲ. ಅದಕ್ಕೆ ನೋಡುವ ಈಗ ನಮ್ಮಮ್ಮ ಏನು ಡಿಸೈಡ್ ಮಾಡುತ್ತೆ. ತಿನ್ಕೊಂಡು ಬಂದ್ವಲ್ವ ನಾವು, ನೋಡಿ ಹಿಂಗೆಲ್ಲ ಆಗೋಯ್ತು. ನಡೆದು ನಡೆದು ಇರೋ ಬರೋ ಊಟ ಎಲ್ಲ ಜೀರ್ಣನೇ ಆಗೋಯ್ತು. ಈಗ ನಮ್ಮಮ್ಮ ಒಂದು ದೊಡ್ಡ ಹೋಟ್ಲು ಕರ್ಕೊಯ್ತಾರೆ,
ನಾನು ಅಲ್ಲೇ ಹೇಳ್ದೆ.
ಫೈವ್ ಸ್ಟಾರ್ ಹೋಟ್ಲಿಗೆ.
ಇದು ನಗರ.
ಒಂದೇ ಸಮ ಒಬ್ಬಿಟ್ಟವರು ಸಖತ್ತಾಗಿರುತ್ತೆ. ಇಲ್ಲ ಇದು ನೋಡ್ತಾ ಇರುತ್ತೆ. ಫ್ರೆಂಡ್ಸ್ ನೋಡಿ, ನಮ್ಮ ಬಾವುಟ ನೋಡೋದಕ್ಕೆ ಎಷ್ಟು ಚಂದ.
ಯಾವ್ದೋ ಇನ್ನೊಂದು ತಗೊಂಡವ್ರಂತೆ.
ಏನ್ ಗೊತ್ತಾ, ವಿಡಿಯೋ ಮಾಡಿದ್ದೀನಿ. ಆಹಾರಕ್ಕೆ ಹೋದ್ವಾ ಆರ್ ಆರ್ ನಗರದಲ್ಲಿ ಫುಲ್ ಕ್ರೌಡು. ನಮ್ಮ ಯಜಮಾನಪ್ಪ ಏ ಬೇಡ ಕೊಡಿಸ್ತೀನಿ ಬಾ ಅಂತ ಕರ್ಕೊಂಡು ಹೋದ್ರು.
ಅಕ್ಕಿ ಅಕ್ಕಿ
ಒಟ್ಟು ಅಷ್ಟು ಹಶ್ವಾಗ್ತಿತ್ತು. ಸೊ ಅಲ್ಲಾಗಲ್ಲ ಅಂತ ಗೊತ್ತಾಯಿತು. ಈಗ ಅದಕ್ಕೆ ಬೇರೆ ಹೋಟ್ಲಿಗೆ ಹೋಗೋಣ ಅಂತ ನಮ್ಮಮ್ಮನೂ ಬಂದಿದ್ದಾರೆ. ಅಮ್ಮನ ಕರ್ಕೊಂಡ್ಬಂದ್ಬಿಟ್ವಿ ಮನೆ ನೋಡ್ತಾ ನೋಡ್ತಾ ಹಿಂಗೆ. ಇವಾಗ ನಮ್ಮ ಬಂಗಾರ ಮೀನ್ಸ್ ನಮ್ಮ ಕಾರಲ್ಲಿ ಕೂತಿದ್ದೀವಿ. Because ಎಲ್ಲರೂ ಅಂದರೆ ಮಕ್ಕಳನ್ನು ಕರ್ಕೊಂಡು ಹೋಗೋಣ ಅಂತ ಬಂದ್ವಿ. ನನ್ನ ಮಗ ಅದು ಎಲ್ಲೋದ್ನ ಆಟ ಆಡೋಕ್ಕೆ ಅಂತ ಹೋಗವನೆ. ಸೋನು ಹುಡ್ಕೊಂಡು ಬರೋಕ್ಕೆ ಅಂತ ಹೋದ್ಲು, ಕರ್ಕೊಂಡು ಬರೋಕ್ಕೆ ಅಂತ.
ರಮ್ಯಾ ಇಲ್ಲ ಬಂದು
ನೋಡು ಬಂದಿಲ್ಲ, ಅವಳು ಒಬ್ಳೇ ಬರ್ತಾ ಉಳ್ಕೊಣ. ಮೂರು ರೌಂಡ್ ಹೊಡೆದ್ಲು. ಎಲ್ಲೋದ ಅವನ? ಅಲ್ಲಿ ಗ್ರೌಂಡ್ಗೆ ಏನಾದರೂ ಹೋದ್ನಾ ಅಂತ? ಗ್ರೌಂಡ್ಗೆ
ರೌಂಡ್ ಹದಿನೈದು ಆ ಹುಡುಗನ್ ಕೇಳಿದ್ರೆ ಹನ್ನೆರಡು ಗಂಟೆಗೆ ಹೋದ ಅಂತಾನೆ.
ಹಾಂ,
ಹನ್ನೆರಡು ಗಂಟೆಗೆ ಹೋದ ಆಂಟಿ ನಮ್ಮ ಮನೆಯಿಂದ ಅಂತಾನೆ. ಅವ್ನಿಗೆ ಎಷ್ಟ್ ಸಲ ಬೈ ಆಮೇಲೆ ಬಂದು ಇಲ್ಲೇ ಆಟ ಆಡ್ತಾ ಇದ್ದ ಕೂಡ.
ಈಗ ಒಂದು
ಕಾರು ಅಂತ ಅಂದ್ರೆ ಎಲ್ಲಿ ಆ, ಅಕ್ಕ ಪ್ಲೀಸ್ ಪ್ಲೀಸ್ ಅನ್ಕೊಂಡು ಸುಮ್ಮನೆ ಅದ ಅಲ್ಲೇ.
ಅಲ್ವೇ ಸೈಕಲ್ ಎಲ್ಲೈತ ಒಂದು?
ಸೈಕಲ್ ಇಲ್ಲೇ ಇಟ್ಕೊಂಡು ಆಟ ಆಡ್ತಾ ಇದ್ದ ಪಾಪ.
ಇವಾಗ ಎಲ್ಲೈತೆ ಸೈಕಲ್?
ಇವಾಗ ಸೈಕಲ್ ಎಲ್ಲ ಐತೆ,
ಅವ್ನು ಎತ್ಕೊಂಡು ಹೋದ ನಾನು ನೋಡಿದಾಗ.
ಅಲ್ಲಿ ಮನೆ ತಾವ ಸೈಕಲ್ ಇಲ್ವಾ ಒಂದು?
ಒಂದ್ಸಲ ನೋಡು.
ಸೈಕಲ್ ಇದ್ರೆ ಅಲ್ಲೇ ಅವ್ರ ಮನೇಲಿ ಯಾರ ಮನೇಲಿ ಇರ್ತಾನೆ, ಅದು ಇವ್ರ ಮನೇಲಿ ಲಾಸ್ಟ್ ಮನೆಯಲ್ಲ, ಅಲ್ಲಿ ಧೃತಿ ಮನೇಲಿ ಎಲ್ಲಾರು.
ಹಾಂ ಅದೇ ಅವರು
ಇವಾಗ ಅಲ್ಲಿ ನಿಮ್ ನೀವು ಕರೆದ್ರಿ ನೋಡಿ, ಅವಾಗ ಕರ್ಕೊಂಡು ನಾನು ಕೂಕೊಂಡೇ ಬಂದಿದ್ದ ಅಲ್ಲೂ.
ಒಂದ್ಸಾರಿ ನೋಡಿಯಪ್ಪ ನೋಡೋಣ ಮಗನ ಫಸ್ಟು.
ಕಾರ್ ಸೈಡ್ಗೆ ಹಾಕು. ಯಪ್ಪ, ಇವ್ನಿಗೆ ಅದನ್ನು ಇವಾಗ ಇದೊಂದು ಹೇಳ್ಬೇಕು ಡುಮ್ಮ, ದೂರ ಎಲ್ಲೂ ಹೋಗಂಗಿಲ್ಲ ಅಂತ.
ಅವ್ನು ಹೋಗಲ್ಲ ಕಣೆ, ಏಪ್ರೆ ಹೋಗೋದು ಹೋದ್ರೆ. ಇವ್ ನೋಡು ನಾಳೆ ಹೋಯ್ತೀನಪ್ಪ ಅವ್ರ ಜೊತೆ ಕ್ರಿಕೆಟ್ ನೆನ್ನೆ ಹೋಗಿದ್ನಲ್ಲ ಹೋದ್ಸಲ ಮೊನ್ನೆ ಸಾಯಂಕಾಲ ಅಲ್ಲಿ ಕ್ರಿಕೆಟ್ ಹೋಯ್ತಾರ ಹುಡುಗರು, ಮೀನು ಮಾಡೋರು, ಮೀನು ಹಾಕ್ತಾರಲ್ಲ ಹುಡುಗರೆಲ್ಲ, ಅವ್ರ ಜೊತೆ ಹೋಯ್ತೀನಿ ಅಂದ.
ಸ್ಕೂಲ್ ರಜಾನಾ?
ನಾಳೆ ಎಕ್ಸಾಮ್ ಐತೆ ಬೇಡ ಹೋಗ್ಬೇಡ ಇವತ್ತು.
ಅವ್ರ ಜೊತೆ ಅಂತೇವ್ರು ಇಂಥವ್ರ ಜೊತೆಲೆಲ್ಲ ಸುಮ್ಮನೆ ಸರಿ ಇಲ್ಲ ಇವಾಗ ಜನಗಳು ಅಂತೆ.
ಕಳಿಸ್ಬೇಡ ಎಕ್ಸಾಮ್ ಇರೋ ಟೈಮಲ್ಲಿ ಡುಮ್ಮ. ನೋಡಿ ಫ್ರೆಂಡ್ಸ್, ಈಗ ಅವರಪ್ಪ ಹುಡ್ಕೊಂಡು ಕರ್ಕೊಂಡು ಬಂದರು.
ಅದಕ್ಕೆ ನಾನಂದೆ ಎಲ್ಲ ಹೋಗ್
ಇರ್ಮಮ್ಮಿ ಎಲ್
ವೇಟ್ ಮಾಡಿ.
ಹೋಗ್ಬಿಡು ಹೋಗ್ಬಿಡು ಅಂತಾರೆ.
ಮಾ
ಹ್ಮ್ ನೀನ್ ಚೆಕ್ ಮಾಡ್ಕೊಂಡಿದ್ದ.
ಎಲ್ಲೋಗೋನೆ, ಎಲ್ಲೋಗಿದ್ದ ಏನ?
ಮನೆ ಸಂಡೇ ಆದ್ರೆ ಮನೆಯಲ್ಲೇ ಇರಲ್ಲ.
ಹ್ಮ್
ಎಲ್ಲೋ ಹೋಗಿದ್ದೆ ನೀನು? ಇರೇ ಒಂದು ನಿಮಿಷ, ಎಲ್ಲೋಗಿದ್ದೆ?
ಹಾ
ಹಾಂ, ನೀನು ನಮ್ಮ ಪರ್ಮಿಷನ್ ಕೇಳ್ದೆ ನೀನು?
ನನ್ನ ಮೊಮ್ಮಗ
ಏನಂದಿದ್ದೆ? ಕ್ರಿಕೆಟ್ ಆಡೋದು ಎಲ್ಲಿ ಅಂತ ಆಡ್ತೀನಿ ಅಂದಿದ್ದೆ. ಕ್ರಿಕೆಟ್ ಆಡ್ತೀನಿ ಅಂದೆ ಎಲ್ಲಿ?
ಇಲ್ಲ ಹೋಟ್ಲಿಗೆ ಹೋಗೋಣ ಅಂತ ಹುಡುಗರ್ ತಕ ಹೋಗೋಣ ಅಂತ ಬಂದು ಅವನ ಮೊಮ್ಮಗ ಎಲ್ಲೋ ಕ್ರಿಕೆಟ್ ಆಡಕ್ ಹೊಂಟೋಗಿದ್ದ, ಅದಕ್ಕೆ ಬೈತಾವ
ಪಕ್ಕದ ರೋಡಲ್ಲಿ ಅಲ್ವಾ? ಕೆಕೆ ರೋಡ್ಗೆ ಯಾವತ್ತು ಹೋಗಿದ್ಯಾ ನೀನು? ಇಷ್ಟ ದಿನ ಹೇಳಿಲ್ಲ ಅಂತ ನಾನು ಬರಲ್ಲ ಅಂತ.
ಆಯಿತು, ಈಗ ನೆಕ್ಸ್ಟು ಏನು ಮಾಡ್ತೀಯ ಈಗ?
ಸುಮ್ಮನೆ.
ಮಾಡಿ ಇನ್ನೊಂದ್ಸಲ ಹೋಗಿ
ಏನು ತಪ್ಪು ಮಾಡ್ದೆ ಈಗ ನೀನು? ಹಾಂ, ನಾವು ಆಟ ಆಡೋದೆ ಆಟ ಆಡೋಕೆ ಕಳ್ಸಿರೋದೆಲ್ಲಿ?
ಮೊನ್ನೆ ಅಲ್ಲಿದೆ ದೇವಸ್ಥಾನ ತಿಂದ್ಬಿಟ್ಟಲ್ಲ.
ಈ ರೋಡ್ ಅಥವಾ ಪಕ್ಕದ ರೋಡು.
ಈ ರೋಡ್ ಅಷ್ಟೇ, ಪಕ್ಕದ ರೋಡು ಅಲ್ಲ. ಇನ್ನೊಂದು ಸ ಇದೇ ಫಸ್ಟು, ಇದೇ ಲಾಸ್ಟು.
ಆಫೀಸಿಗೆ ಬಂದಿತ್ತು.
ಬಾ ಹತ್ತು ಬೇಗ, ಹತ್ತು ಬೇಗ.
ಇವಾಗ
ಬೀಳ್ಸಿದ್ಯಾ ಸೈಕಲ್? ಎಲ್ಲಿ ನಿಲ್ಸಿದ್ಯಾ ಸೈಕಲ್ನ?
ಅವನು ಕೊಟ್ಟಿದ್ದ ಅಪ್ಪ ಅವರ.
ನಮ್ಮ ಸೈಕಲ್ನ ಯಾರ್ಯಾರಿಗೋ ಏನು ಕೊಡ್ತೀಯಾ?
ಯಾಕಿಲ್ಲ ಅವನ ಎತ್ಕಿತ್ ಹೋಗ್ರೆ ಎಲ್ಲಾರು ನಿಲ್ಸಿ.
ಆ ಇನ್ನೊಂದ್ಸಲ ಯಾರಿಗೂ ಕೊಡಂಗಿಲ್ಲ ನೀನು, ಹೇಳ್ತಾ ಇದ್ದೀನಿ. ಸೈಕಲ್ಗಳನ್ನ ಇಲ್ಲ, ಸೈಕಲ್ ಎಲ್ಲ ಮಾರಾಕ್ಬಿಡ್ತೀವಿ.
ನಾನು ಅವತ್ತು ಕೊಟ್ಟಾಗ್ಲೇ ಬೈದಿದ್ದೀನಿ.
ಅದಕ್ಕೆ ಅವ್ನು ಕೊಟ್ಟೋಗಿದ್ದೆ ಅಲ್ಲ, ಅಲ್ಲೇ ಬಿಟ್ಟೋಗಿದ್ದ ಬಾಲು, ವಾಟರ್ ಬಾಟಲು, ಬ್ಯಾಟು, ವಾಚ್ ಇಟ್ಟು ಹೋಗಿದ್ದ.
ಇನ್ನೊಂದ್ಸಲ ಸೈಕಲ್ ಇನ್ನೊಂದ್ಸಲ ಸೈಕಲ್ ಯಾರಿಗೂ ಕೊಡೋ ಹಾಗಿಲ್ಲ ಅಷ್ಟೇ. ಆಟನೂ ಅಷ್ಟೇ, ಆ ರೋಡ್ ಅಷ್ಟೇ.
ಅವ್ರು ನಿನ್ ಕ್ಲಾಸ್ಮೇಟ್ ಏನಿಲ್ಲ, ಯಾರು ಅಂತಾನೆ ಗೊತ್ತಿಲ್ಲ ಹುಡುಗರು.
ನಾನು ಇದೇ ಫಸ್ಟ್ ಟೈಮ್ ಅವನ್ನ ನೋಡ್ತಾ ಇರೋದು ಆ ಹುಡುಗನ.
ಹ್ಞೂ, ನಾನು ಅದೇ ಚರಿತ್ ಅನ್ಕೊಂಡು.
ಅಕ್ಕ, ನಿಮಗೆ ಲೋಕೇಶ್ ಲೋಕೇಶ್ ಗೊತ್ತಿಲ್ವಾ?
ಲೋಕೇಶ್ ಗೊತ್ತು ಕಣೋ, ರೂಪಲ್ಲಿ ಮನೆ.
ಲೋಕೇಶ್, ತರುಣ್ ಅವರೆಲ್ಲ ಗೊತ್ತಿಲ್ವಾ?
ಅವನಿಗೇನ್ ಗೊತ್ತು?
ತರುಣ್ ಗೊತ್ತಿಲ್ವಾ ನಿಮ್ಗೆ?
ನನಗೆ ಅವ್ರು ಗೊತ್ತಪ್ಪ, ನಾನು ಇಲ್ಲಿವರೆಗೂ ಬಂದಿದ್ದೆ. ನೀನು ಇನ್ನೊಂದ್ಸಲ ಈ ರೋಡ್ ಬಿಟ್ಟು ಹೋಗು, ನಿನ್ಗೆ ಐತೆ ಆಮೇಲೆ ಮಾಡ್ತೀನಿ. ಅವ್ನು ಚರಿತ್ ಜೊತೆ ಸೇರ.
ಹೋಗಂಗಿಲ್ಲ. ಎಲ್ಲಿ ಕರ್ಕೊಯ್ತಿದ್ಯಾ ಬಸ್ ಈಗ? ಹೊಟ್ಟೆ ಸಂಕಟ ಹಿಡಿದು ಹುಳ ಎಲ್ಲ ಸತ್ತೋಯ್ತು ಒಳಗಡೆ.
ಓಕೆ, ಇವಾಗ ಊಟ ಮಾಡೋಕ್ಕೆ ನಾವು ಇಲ್ಲಿ ಅದೋ ನಮ್ಮಪ್ಪ ಕರ್ಕೊಂಬಂದವ್ರು ಉತ್ರಳ್ಳಿಯಲ್ಲಿರೋ ಜೀವನ್ ಆಹಾರ ಅನ್ನೋದಕ್ಕೆ ಅಲ್ಲಿಗೆ ಬಂದಿದ್ದೀವಿ. ನಮ್ಮ ಅಜ್ಜಿ ನನ್ನ ಜೊತೆ ಮಾತಾಡ್ಸಿಲ್ಲ ಫ್ರೆಂಡ್ಸ್, ತುಂಬ ಇದಾಗ್ಬಿಟ್ಟಿದ್ದಾರೆ. ಹ್ಞೂ ಅಲ್ವಮ್ಮ?
ಹಂಗೆಲ್ಲ ಇಲ್ಲ ಫ್ರೆಂಡ್ಸ್.
ನಮ್ಮಮ್ಮ ಸೋಡಾ ಹಾಕೊಂಡ್ ಬರ್ತೈತೆ. ಹೌದಮ್ಮ, ನಮ್ಮಲ್ಲೆಲ್ಲ ಹಂಗೆ ಹೇಳೋದು, ಸ್ಪೆಕ್ಸ್ ಹಾಕೊಂಡ್ರೆ ಸೋಡಾ ಬುದ್ಧಿ. ನಮ್ಮಮ್ಮನ ಎಷ್ಟು ಚೆನ್ನಾಗೈತೆ ಇವತ್ತು, ಚೆನ್ನಾಗಿ ನನಗೆ ಯಾವಾಗಲೇ ಇಷ್ಟ ಆಯಿತು ಫ್ರೆಂಡ್ಸ್. ಈಗ ಹೋಗ್ತಾ ಇದೀವಿ.
ಪೆನಾಲ್ಟಿ
ಹೌದು,
ಹುಡುಗರು
ಹಿಂಗೆ ಆಟ ನೋಡಿ ಫ್ರೆಂಡ್ಸ್. ವಿಚಿತ್ರ ಇಂಡಿಯಾ ನೇಷನ್ ಪ್ರಾಣಿಗಳು ಪಕ್ಕ. ಮಮ್ಮಿ, ನಿನ್ನ ವಿ ಐ ಪಿ ಅಂತ ಕರೆಯೋಣ, ವಿ ಐ ಪಿ ಅಂತ ಕರೆಯೋಣ. ಯಾಕೆ ಹೇಳ್ರಿ? ವಿಚ ವಿಚಿತ್ರ ಇಂಡಿಯಾ ನೇಷನ್ ಪ್ರಾಣಿ.
ಇಂಡಿಯನ್ ನೇಷನ್ ಅಲ್ಲ, I N P ಅಂತ.
ಹೆಂಗಿದೆ ಹೆಂಗಿದೆ?
ನಾ ತಿಂದಿಲ್ಲ, ಇದು ತಿಂದೆ,
ಅಲ್ಲಿ ಆಲ್ರೆಡಿ ತಿಂದು ಖಾಲಿ ಮಾಡಿದಿಲ್ಲೋ?
ಇದು ತಿಂದೆ, ಇದು ಮಸ್ತಾಗೈತೆ.
ಹಾಂ ಅಪ್ಪ, ಹೆಂಗಿದೆ? ಅನ್ಲಿಮಿಟೆಡ್ ತಗೊಂಡು ಚಿಕನ್ನು ಬಿರಿಯಾನಿ ಎಲ್ಲ ಬಿಟ್ಕೊಂಡು ಹೋಗ್ತಾವ್ರೆ ಅಮ್ಮ ಮಗಳು ಇಬ್ರು ಒಂದೇ. ಫ್ರೆಂಡ್ಸ್, ಹೆಂಗೆ ತಟ್ಟೆನೆ ಈ ಥರ ಇದು ಮಾಡಬೇಕು. ಇವರೆಲ್ಲ ನೋಡ್ರಿ ಹೆಂಗಿದೆ, ಹಿಂಗ ಹಿಂಗಿರ್ಬೇಕು ಎಲೆ. ಹ್ಞೂ ಮೇಡಮ್ ಜಿ, ಇವರಿಬ್ರು ಅದು ಯಾಕಾದ್ರೂ ಲಿಮಿಟೆಡ್ ತಗೊಂಡ್ರು, ಸುಮ್ಮನೆ ಏನೋ ತಗೋಬೇಕಿತ್ತು ಅಲ್ಲ ನೀವಿಬ್ರು. ಇಲ್ಲಿ ಇಲ್ಲಿ ಅಲ್ಲಿ ಅವರು ತೋರ್ಸ್ರಿ ಕಣೆ ಒಂದ್ಸಲ ಹಿಂಗೆ.
ನಾನೇನು ವೇಸ್ಟ್ ಮಾಡಿಲ್ಲ ಫ್ರೆಂಡ್ಸ್. ನೀವು ಅರ್ಧಂಗೆ ಅಂದ್ರೆ ಎಲ್ಲ ಶಿಫ್ಟ್ ಮಾಡಿದ್ವಿ ಆಗಲ್ಲ ಅಂತ.
ತಿಂದಾಯ್ತು ಫ್ರೆಂಡ್ಸ್, ಹೋಗ್ತಾ ಇದೀವಿ.
ಫ್ರೆಂಡ್ಸ್, ಮಸ್ತಾಗಿತ್ತು. ಬಂದ್ರೆ ಯಾವ್ದು ಪಾಪ, ಯಾವ ಏರಿಯಾ ಇದು? ಪಾಪ, ಯಾವ ಏರಿಯಾ?
ನಾಟಿ ಕೋಳಿ ಸಾರು ಅದನ್ನೇ ಫ್ರೈ ಮಾಡ್ಕೊಡ್ತಾರೆ.
ಪಾಪ, ಯಾವ ಏರಿಯಾ?
ಉತ್ರಳ್ಳಿ.
ಸರಿ.
ಉಟ್ರಲ್ಲಿ ಜೀವನ್ ಆಹಾರ ಅಂತ ಅನ್ಲಿಮಿಟೆಡ್ ಬಿರಿಯಾನಿ ಮೇಲು. ಬರೀ ಚಿಕನ್ನು, ಮಟನ್ ಎಲ್ಲ ಲಿಮಿಟೆಡ್.
ಅದೇನೆ ಮಮ್ಮಿ ಅವ್ರು ಹೇಳಿದ್ದು ಏನು ಲಾಸ್ಟಲ್ಲಿ ಇದಾಗಬಾರ್ದು ಅಂದ್ಬಿಟ್ಟು ಚೆನ್ನಾಗಿ.
ಹಾ, ಮಾಮ ಮನೆಗೆ ಹೋಗಬೇಕೆಂದು ಇವರಿಬ್ಬರು ಆಡುತ್ತಿದ್ದಾರೆ,
ಆಡುತ್ತಿದ್ದಾರೆ ಎಲ್ಲ ಮಾತಾಡುತ್ತಿದ್ದಾರೆ.
ಮಾತನಾಡುತ್ತಿದ್ದಾರೆ.
ಗಾಡಿಲಿ ಇಕ್ಕು.
ಅಮ್ಮ
ಬಿರಿಯಾನಿ ಇವರು ತಿಂದಿರುವುದನ್ನು ಪ್ಯಾಕ್ ಮಾಡಿಸಿಕೊಂಡು ಮನೆಗೆ ಎತ್ತಿಕೊಂಡು ಹೋಗುತ್ತಿದ್ದೇವೆ. ಇವರು ಮಾತಾಡ್ತಾರೆ.
ಫ್ರೆಂಡ್ಸ್, ಏನು ಗೊತ್ತಾ, ನಮಗೆ ಅವಮಾನ ಆಗ್ತಿದೆ. ಅಯ್ಯಪ್ಪ ಪಾಪ ಚೀ. ಆ್ಯಕ್ಚುಲಿ ಇಲ್ಲೆಲ್ಲ ಟೂ ನೈಂಟಿ ನೈನ್ಗೆ ಏನಂದರೆ ಅನ್ಲಿಮಿಟೆಡ್ ಪಾರ್ಸಲ್ ಮಾಡಲ್ಲ.
ಪಾರ್ಸಲ್ ಮಾಡಂಗಿ
ನಾವು ಒನ್ ಟೈಮ್ಗೆ ಫುಲ್ ಸುಸ್ತಾಗ್ಬಿಟ್ಟು ತಿನ್ನೋಕ್ಕಾಗ್ದಿರ ಆಮೇಲೆ ಅವರು ಪಾರ್ಸಲ್ ಮಾಡೋ ಈ ರೂಲ್ಸೇ ಇಲ್ವಂತೆ. ನಾವು ಸುಮ್ಮನೆ ಕೇಳಿದ್ವಿ, ಇಲ್ಲ ಮಾಡ್ಕೊಡ್ತೀವಿ ಬಿಡಿ ಅಂತ ಪಾಪ ಪಾರ್ಸಲ್ ಮಾಡಿಸ್ಕೊಂಡ್ವಿ. ನಾನು ಆ್ಯಕ್ಚುಲಿ ನಾನು ಅಮ್ಮ
ಅಷ್ಟೇ, ನೀವಿಬ್ರೆ.
ತಿಂದಿಲ್ಲ, ಇನ್ನು ಮೂರು ಜನ ಚೆನ್ನಾಗೇ ತಿಂದರು. ನಮ್ಮ ಕೈಲೆಲ್ಲ ಆಗಲ್ಲ ಫ್ರೆಂಡ್ಸ್.
ಓ, ಬ್ಯಾಂಕ್ ಕಾಲೋನಿ.
ನಮ್ಮದು ಕಣ್ಣು ದೊಡ್ಡದು, ಹೊಟ್ಟೆ ಚಿಕ್ಕದು ಅನ್ಸುತ್ತೆ.
Guys guys guys,
ಏನು ತಿಂತೀವಿ ಅಂತ ಮನ್ ಮೈಂಡಲ್ಲಿ ಅನ್ಕೋತೀವಿ, ತಿನ್ನೋಕೆ ಆಗಲ್ಲ.
ಅಭಿ ಇದನ್ನೇ ಮಾಡಿದ್ದು. ನೋಡಲ್ಲ.
ನಮ್ಮ ಬೇಬಿಯವಳು, ನಿನ್ನ ಹೆಸರೇನಮ್ಮ?
ಯುತಿ.
ಯುಕ್ತಿ. ಫುಲ್ ಹೇಳ್ಬೇಕು.
ಯುತಿ ಯೋಗೀಶ್.
ಹಾಂ, ಯೋಗೀಶ್ ಅಂದರೆ ನಮ್ಮ ಅಣ್ಣ, ಯುಕ್ತಿ ಅಂದರೆ ನಮ್ಮ ಬೇಬಿ ಅಲ್ಲಮ್ಮ. ಏನು ಸಮಾಚಾರ? ನಮ್ಮದು ವ್ಯೂವರ್ಸ್ಗೆ ಫ್ರೆಂಡ್ಸ್, ನಾನು ಹೇಳ್ಕೊಟ್ಟಂಗೆ ಹೇಳೀಗ ಫ್ರೆಂಡ್ಸ್.
ಫ್ರೆಂಡ್ಸ್,
ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ತನಿಗಾದರೆ ಬರ್ತಾ ಇರ್ತಾಳೆ ಹೋಗ್ತಾ ಇರ್ತಾಳೆ. ಅವಳಿಗೆ ನಾನು ನೋಡಿ ನೋಡಿ ಅಭ್ಯಾಸ ಆಗ್ಬಿಟ್ಟಿದೆ. ಲೈಕ್ ಅಂದಿದ ತಕ್ಷಣ ಸಾಕು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಎಲ್ಲ ಅವಳೇ ಹೇಳ್ಬಿಡ್ತಾಳೆ. ಈಗ ನಮ್ಮ ಬೇಬಿಗೆ ಇದು ಹೊಸ್ದು ಅಲ್ವಾ ಬೇಬಿ?
ಬೇಬಿ ನೀನು ಹೇಳು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ,
ಫ್ಲೈಯಿಂಗ್ ಕಿಸ್ ಕೊಟ್ಬಿಡು ಮಗಳೇ.
ಬೆಲ್ ಐಕಾನ್ ಒತ್ತಿಯೋದು ಮರಿಬೇಡಿ. ಅನು ಬೆಲ್ ಐಕಾನ್ ಒತ್ತೋದ್ನಾ?
ಬೆಲ್ ಐಕಾನ್
ಅವಳೇನು ಹಿಂಗೆ ಮಾತಾಡಲ್ಲ, ಫುಲ್ಲು ತನಿ ಅಂದರೆ ತನಿಗಿಂತ ಫುಲ್ ಶಾರ್ಪಾಗಿ ಮಾತಾಡ್ತಾಳೆ. ಇವಾಗ ನಿದ್ದೆ ಮೂಡಲ್ಲಿದ್ದಾಳೆ ಅಲ್ಲಮ್ಮ?
ಎಸ್ ಬಿ
ಹ್ಞೂ, ನಿದ್ದೆ ಮಾಡ್ತಿದ್ದಲ್ಲಮ್ಮ ನೀನು? ನಮಗೋಸ್ಕರ ಇದ್ದೆ ತಾನೇ ನೀನು? ಊಟ ಏನು ತಿಂದೆ?
ಅನ್ನ ಮೊಸರು.
ನಂಗೆ ಕಿಸ್ ಕೊಡೋದು ನೀಟಾಗಿ ಕೊಟ್ಟಿಲ್ಲ, ಟಚ್ಚೇ ಆಗಿಲ್ಲ ಅಂತ ಹೇಳ್ತಿ. ಹೌದಾ? ಕೊಡಮ್ಮ ನೀಟು. ಕೊಟ್ಟೆ ನೋಡ್ದಾ ನನಗೆ ಬೆಬ್ಬೆ.
ನಂಗೆ ಕೊಡು.
ಹೌದಾ? ಆಯಿತು, ನಿಮ್ಮ ನಿಮ್ಮ ಮಾಮಂಗೆ ಕೊಡು ಕಿಸ್ಸು.
ಏನ
ನೋಡಿ ನನಗೆ ಕೊಡ್ತಿಲ್ಲ. ಹೌದಾ? ಹಂಗೆ ಬೇಜಾರು, ಅತ್ತೆಗೆ ಬೇಜಾರಾದರೂ ಪರವಾಗಿಲ್ವಾ?
ಇರು.
ಬೇಜಾರಾದ್ರೆ
ನನ್ ಕೊಡ್ತಾಳೆ, ನನ್ ಕೊಡಪ್ಪ.
ಹೌದಾ ಬೇಬೆ, ನಂಗೆ ಕೊಡಲ್ವಾ? ಆಯ್ತು, ನಾನು ಕೊಡ್ತೀನಿ ಬಿಡು. ಹ್ಞೂ,
ಅಯ್ಯೋ ಸುಂದ್ರಿ
ಈಗ ಸರಿ, ನಿಮ್ಮ ಸ್ಕೂಲಲ್ಲಿ ಯಾವ ಡ್ಯಾನ್ಸ್ ಹೇಳ್ಕೊಟ್ಟವ್ರು? ಮಾಡು.
ಎಲ್ಲ ತೋರ್ಸಕ್ ಹೋಯ್ತವಳೆ.
ಏನೋ ತರಕ್ ಹೋಯ್ತಾವಳು.
ಇರಲಿಲ್ಲ ಮಧ್ಯಾಹ್ನ.
ನಿದ್ದೆ
ಹ್ಮ್.
ಯಾಕೆ ಅದನ್ನು ವಿಡಿಯೋ ಮಾಡ್ತೀಯಾ?
ವಿಡಿಯೋ ಅಂದ್ಮೇಲೆ ಎಲ್ಲ ಮಾಡ್ಲೇಬೇಕಪ್ಪ.
ಲಾಂಗ್ ಡ್ರೈವ್ ಹೋಗೋಣ ಅಂತ ಏನೋ ಅದಕ್ಕೆ ಅಲ್ಲಿ ನೈಸ್ ರೋಡ್ ಗಂಟೆ ಹೋಗ್ಬಿಟ್ಟು ಬರೋಣ.
ಚೆನ್ನಾಗೈತೆ ನೋಡಿ, ಅಲ್ಲಿಂದ ಅಲ್ಲಿವರೆಗೂ ಒಬ್ಬರದೇ ಏನೋ ಇದು ಸ್ಕೂಲ್ ಏನೋ
ಹ್ಮ್
ಅಪಾರ್ಟ್ಮೆಂಟ್.
ಅಪಾರ್ಟ್ಮೆಂಟ್.
ಅಮ್ಮ ಯಪ್ಪ, ಏನು ಅಲ್ಲೋ ಇದು ಇನ್ನು ಈ ಬಿಲ್ಡಿಂಗ್ ಇನ್ನೂ ಎಂಡೇ ಆಯ್ತಾ ನೋಡಮ್ಮ.
ಹ್ಮ್ ಏನೋ ಅಲ್ಲಿವರೆಗೂ ಐತೆ ನೋಡಿ, ಫುಲ್ ಇಲ್ಲಿವರೆಗೂ ಐತೆ ನೋಡಿ.
ಅಪಾರ್ಟ್ಮೆಂಟ್ ಇದು ಫುಲ್ಲು
ನೋಡಿ, ಎಂಡೂ ಆಗಿಲ್ಲ, ಇನ್ನೂ ಎಂಡ್ ಆಗಿಲ್ಲ ಫ್ರೆಂಡ್ಸ್.
ಇದೆ ಇಲ್ಲಿವರೆಗೂ. ಇವೆಲ್ಲ ವೇಸ್ಟ್ ಅಪಾರ್ಟ್ಮೆಂಟ್. ಅದೇ ಹೇಳೋದು, ಒಂದು ಒಬ್ಬ ಮನೇಲಿ ಜೋರ ಫಂಕ್ಷನ್ ಮಾಡಂಗಿಲ್ಲ.
ಅಲ್ಲ, ನನಗೆ ಇಷ್ಟ ಇಲ್ಲ ಅಪಾರ್ಟ್ಮೆಂಟ್. ನನಗೆ ಹಕ್ಕಿ ತರ ಹಾರಾಡಬೇಕು ಅಂದ್ರೆ ಮೀನ್ಸ್ ಸಿಂಗಲ್ ಆಗಿರ್ಬೇಕು.
ಅಷ್ಟೆಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟು ಯಾರ್ದೋ ಬೈದಲ್ಲೇ ಇರ್ಬೇಕಲ್ಲಿ ಅಲ್ವಾ?
ಇಲ್ಲಿ ಒಂಥರ ರೆಸ್ಟ್ರಿಕ್ಷನ್ಸ್ ಅಲ್ಲ, ಆಮೇಲೆ ರೆಸ್ಟ್ರಿಕ್ಷನ್ಸ್, ಒಂಚೂರು ಗಲಾಟೆ ಮಾಡಂಗಿಲ್ಲ, ಒಂಚೂರು ಸೌಂಡ್ ಆಗಂಗಿಲ್ಲ, ಬಾಗ್ಲ ಹಾಕೊಂಡೇ ಇರ್ಬೇಕು ನೀವು ತಾನೇ ಅದು.
ಅದೇ ನಾವು ಓನರ್ ಒಂಥರ ನಾವೆಲ್ಲ
ಹಾ ಏನು ಮಾ ಹಂಗೆ ತಾನೇ ಇರೋದು.
ಹ್ಮ್ ಹೌದು.
ಆಮೇಲೆ ಯಾರು ಬಂದ್ರೆ ಅದೇನ್ ಅದೆಲ್ಲ ಸೆಕ್ಯೂರಿಟಿ ಪರ್ಪಸ್ ಓಕೆ. ಅದು ಯಾರು ಬಂದ್ರೆ ಗೇಟಿಂದ ಕಾಲ್ ಮಾಡೋದು, ನಾವು ಬಂದಿದ್ದೀವಿ ಒಂಚೂರು ಬಿಡಕ್ಕೆ ಹೇಳಿ ಅಂತ.
ಅದೆಲ್ಲ ಓಕೆ, ಅದೆಲ್ಲ ಸೆಕ್ಯೂರಿಟಿ ಓಕೆ. ನಾನು ಗೊತ್ತಾ, ಕೋಟಿ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ನೀವು ಎಲ್ಲರೂ ಒಂದು ನಮ್ಮ ಬಿಲ್ಡಿಂಗ್ ಎಲ್ಲ ಇದ್ದಂಗೆ ಅವ್ರ ಮನೆ ನಾವು ಎಲ್ಲರೂ ಸಮಾನ ಮಾಡಿದ್ವಿ. ಅದು ಇಂಡಿವಿಜುವಲ್ ನಮ್ದು ಅನ್ಸಲ್ಲ, ಒಂದು ಬಿಲ್ಡಿಂಗ್ ನಮ್ದು ಓನರ್.
ಅದೇ ನಾವು ಸೈಟ್ ಮನೆ ಕಟ್ಟೋದು ಅದೊಂಥರ ನಂದು
ನಾವು ಓನರ್
ಹಾಂ
ನಂದು ಅನ್ನೋದು.
ನಾವೇನಾದ್ರು ಬಾಡಿಗೆದಾರ ಇರ್ಬೇಕು.
ಹೌದು.
ಫ್ರೆಂಡ್ಸ್, ನಾವಿನ್ನೂ ಮನೆಗೆ ಹೋಗಿಲ್ಲ ಫ್ರೆಂಡ್ಸ್. ನಮ್ಮ ಮನೆಯವರು ಇಲ್ಲೇ ರೌಂಡ್ ಸುತ್ತಿಸ್ತಾ ಇದ್ದಾರೆ. Sight scenes, R R Nagar sight scenes ಎಲ್ಲ ತೋರಿಸ್ತೀನಿ ಅಂತ ತೋರಿಸ್ತಾ ಇದ್ದಾರೆ.
ನಮ್ಮ ಸ್ಟಾಪ್ ಕೊಡಪ್ಪ.
ಇವ್ರು ಈಗ ಸ್ಟಾಪ್ ಕೊಟ್ಬಿಡ್ಬೇಕು
ಇಲ್ಲೇನೋ ಒಂದು ಚೂರು ತಗೋಬೇಕಿತ್ತು, ಅದಕ್ಕೆ ಅಂಗಡಿನ ಸರ್ಚ್ ಮಾಡ್ತಾ ಇದ್ವಿ.
ನೋಡಿ. ಅಮ್ಮ ಬಸ್ ಸ್ಟಾಪ್ ಬಿಡ್ರಿ, ಬಸ್ ಸ್ಟಾಪ್ ಬಿಡ್ರಿ ಅಂತ.
ನಮ್ಮ ಅಮ್ಮಂದು ಯಾವಾಗಲೂ ಅದೇ ಕತೆ ಬಿಡು.
ಹ್ಮ್
ಬಸ್ ಸ್ಟಾಪ್ ಬಿಡ್ರಿ, ಬಸ್ ಸ್ಟಾಪ್ ಬಿಡ್ರಿ.
ಮನೇಲಿ ಹೋಗಿ ಸೀರಿಯಲ್ ನೋಡ್ಬೇಕಲ್ಲ, ಡಿಸ್ಟರ್ಬ್ ಇಲ್ದಿರ ಸೀರಿಯಲ್ಗಳು, Kannada serial.
ನಮ್ಮನೇಲಿ ಹಾಕ್ತಿ ಬನ್ರಿ. Big boss
ನಿಮ್ಮ ಅಲ್ಲಿ ಆದ್ರೂ ಅರ್ಧ ಗಂಟೆಗೆ ಒಂದ್ಸಲ ಬ್ರೇಕ್ ಬರುತ್ತೆ, ನಮ್ದು ಇಲ್ಲ ಇಲ್ಲ.
no break.
Only C
ಹಾ, ಹಿಂಗ ಟರ್ನ್ ಮಾಡ್ಬೇಕು ನಾನು. ನಂದು ಗುರಿ.
ಹಂಗೆ ಹೇಳ್ತಾರೆ ಅಷ್ಟೇ ನಮ್ಮಮ್ಮಿ.
ನನ್ಗೆ ಎಂತ ಆಸೆ ಅಂದ್ರೆ ನಾನು ಹಿಂದೆ ತಿರುಗಿ ನೋಡ್ಬಾರ್ದು, ಹಂಗೆ ರಿವರ್ಸ್ ತಗೋಬೇಕು ಗಾಡಿನ.
ಹ್ಮ್ ತಮ್ಮ ಗುದ್ಬಿಡು ಹಿಂಗೆ.
ಹಂಗೆ
ತಿರುಗಿ ನೋಡಿದ್ರೆ ಗುದ್ಬಿಟ್ಟು ಹಂಗೆ ಹೋಗ್ಬಿಡು.
ಒಂದು ಎಸ್ಟಿಮೇಟ್ ಇರುತ್ತಲ್ಲ ಫ್ರೆಂಡ್ಸ್, ಒಂದು ಒಂದು ಡಿಸ್ಟೆನ್ಸ್, ಹಾಗೆ ಹಿಂದೆ ತಿರುಗಿ ನೋಡ್ಬಾರ್ದು, ಹಂಗೆ ರಿವರ್ಸ್ ತಗೋಬೇಕಂತ.
ಅಂದ್ರೆ ರಿವರ್ಸ್ ಅಲ್ಲೇ ಹೋಗು ಗಾಡಿನ, ಮನೆ ಗಂಟ ಮುಂದೆ ಓಡಿಸ್ಕೋ. ಅದು ಎಸ್ಟಿಮೇಟ್ ಅಲ್ಲಿ ಹೋಗು. ಇಲ್ಲ ಮನೆ ಐತೆ ಅನ್ಕೊಂಡು ಸುಮ್ಮನೆ ಹಿಂಗೆ ಇದೇ ಸ್ಪೀಡಲ್ಲಿ ಹೋಗು ರಿವರ್ಸ್ ಅಲ್ಲಿ.
ಫ್ರೆಂಡ್ಸ್, ಇವತ್ತು ಗಾಡಿ ಹೇಳ್ಕೊಡ್ಲಿಲ್ಲ. ಬೆಳಗ್ಗೆ ನಿನ್ನೆ ನೈಟ್ ಕೇಳಿದ್ದೀನಿ, ಏನು ಸಂಡೇ ಪ್ಲಾನ್ ಒಂದಿದ್ದಕ್ಕೆ.
ಇವಾಗ ನಡಿ ಹೋಗೋಣ. ಇನ್ನು ಪೆಟ್ರೋಲ್ ಹಾಕ್ಸ ಐನೂರು ರೂಪಾಯಿ ಅಲ್ಲಿ ಹಂಗೆ ನಿಮ್ಮ ಸೈಡ್ ಹತ್ರ ಹೋಗಿ ಗಾಡಿ ಓಡಿಸೋ ಕಲ್ತು, ಕತ್ಲಲ್ಲಿ ಓಡಿಸೋ ಕಲಿಬೇಕಲ್ಲ ಮೇನ್.
ಫ್ರೆಂಡ್ಸ್, ಇವಾಗ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಅಷ್ಟ್ರಲ್ಲಿ ನಮ್ಮಮ್ಮ ಇಲ್ಲ ಇಲ್ಲ ಬಸ್ ಹತ್ಸ್ಬಿಡು, ನಾನು ಹೋಗ್ತೀನಿ ಹಂಗಂದಿದ್ದೀರ. ಅಲ್ಲೇ ಬಾರನಗರ ಆರ್ಚಲ್ಲೇ ಹತ್ತಿಸ್ತಿದ್ವಿ ಅಲ್ವಾ? ಹಾ, ಈಸಿನೂ ಆಗಿರೋದು. ಇಲ್ಲಿವರೆಗೂ ಬಂದ್ಮೇಲೆ ನಮ್ಮ ಅಮ್ಮಂದೆಲ್ಲ ಬರೀ ಡಬಲ್ ಕೆಲಸನೇ. ಇರೋಕ್ಕೂ ಮನ್ಸು ಇರದೆ ಇರೋಕ್ಕೂ ಮನ್ಸು.
ನಾನು ಅಲ್ಲೇ ಹೇಳ್ದೆ ಹಸ್ರು.
ಮಗಳು ಕಣ್ ಸರಿಗಿಲ್ಲ, ಇರೋ ಒಂದ್ ದಿವಸ ಇಟ್ಬಿಟ್ಟು ಹೋಗೋಣ, ಅದೇನು ನೋಡೋಣ ಅವೆಲ್ಲ ಇಲ್ಲ.
ಹಾ, ಯಾಕೋ ಅವಳಿಗೆ ಉರಿತೈತೆ ಕಣ್ಣು, ಒಂಚೂರು ಅಳ್ಳೆಣ್ಣೆ ಹಚ್ಚೋಣ ಮಗಳಿಗೆ, ಎಣ್ಣೆ ಹಚ್ಚೋಣ.
ಹೊಟ್ಬಿಡ್ಬೇಕು ಮನೆಗೆ, ಹೊಟ್ಬಿಡು ಹೊಟ್ಬಿಡು ಆಯ್ತು.
ಏನೂ ಇಲ್ಲ.
ಮಕ್ಕಳದೆಲ್ಲ ಮುಗ್ದಿದೆ ಇವಾಗ.
ಮೊಮ್ಮಕ್ಳದಾದ್ರೂ ನೋಡ್ತಾರ ಇಲ್ಲ ಫ್ರೆಂಡ್ಸ್, ಬರೀ ಕೆಲಸ ಕೆಲಸ ಕೆಲಸ.
ಇವಾಗ ಅಮ್ಮದಿರ್ ನೋಡ್ಕೊಳ್ಳೋ ಟೈಮ್ ಇವಾಗ.
ಇನ್ನೆಷ್ಟು ವರ್ಷ, ಇನ್ನೊಂದು ಮೂರು ವರ್ಷ ಅವರೇ ಹೋಗಮ್ಮ, ವಯಸ್ಸಾಯ್ತು ಮೂಲೆ ಕುತ್ಕೊಂತ ಕಳಿಸ್ತಾರೆ.
ಹ್ಮ್
ಹಾಗೆ ಯಾವತ್ತು
ಹೌದಾ?
ಹೋಯ್ತಾ ಇದೀವಾ?
ಫ್ರೆಂಡ್ಸ್, ಇವಾಗ ನಮ್ಮಮ್ಮ ರಿಟರ್ನ್ ಬ್ಯಾಕ್. ಅಯ್ಯೋ, ಬಸ್ಸು
ಅದಕ್ಕೆ ಬಸ್ಸು ಬರ್ಲಿಲ್ಲ ಅನ್ಸುತ್ತೆ.
ಬಸ್ಸು ಬರಲಿಲ್ಲ.
ಆಯ್ತು, ಅಲ್ಲಿ ಇನ್ನೂರ ಇಪ್ಪತ್ತೈದು ನೋಡಲ್ಲಿ ಆಮೇಲೆ
ಇನ್ನೂರ ಇಪ್ಪತ್ತೈದು ಟೂ
ಬಸ್ ಐತೆ, ಬರ್ತಾ ಇಲ್ವಲ್ಲ ಈ ಕಡೆ.
ಬರುತ್ತೆ.
ಈಗ ಮತ್ತೆ ನಮ್ಮಮ್ಮ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಈಗ ಫುಲ್ ಕಣ್ಣು ಸಖತ್ ಉರಿತಾ ಇದೆ ಫ್ರೆಂಡ್ಸ್.
ಎಣ್ಣೆ ಹಾಕ್ಸ್ಕದ್ಯಾ ನಿಮ್ಮ ಅಮ್ಮನ ಕೈಲಿ?
ಡ್ರೈ ಸಾಮಾನ್ ಬೇಕೇ ಬೇಕು ಅಮ್ಮಂಗೆ.
ಸೊ ಅದಕ್ಕೆ ಅಲ್ಲೇ
ನಿಮ್ಮ ಅಮ್ಮ ಮಾತ್ರನೇ, ನಿಂದೆಲ್ಲ ಆಗೈತೆ. ನೂರ ಇಪ್ಪತ್ತೈದು ರೂಪಾಯಿ, ನೂರ ಮೂವತ್ತು ರೂಪಾಯಿ ಖಾಲಿ ಮಾಡೋಣ.
ಕಣ್ಣೂರಿಗೆ ಏನು ಮಾಡಬೇಕು? ನನ್ನ ಕಷ್ಟ ನನಗೆ, ಇವ್ರ ಕಷ್ಟ ಇವ್ರಿಗೆ, ಏನು ಮಾಡೋಣ? ನನಗೆ ಕಣ್ಣು ಉರಿತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ನೈಟೆಲ್ಲ ಕಣ್ಣು ಉರಿ, ಕಣ್ಣಲ್ಲಿ ನೀರು ಬರ್ತಿದೆ, ಕಣ್ಣು ಓಪನ್ ಮಾಡೋಕ್ಕಾಗ್ತಾ ಇಲ್ಲ. ಇವಾಗಲೂ ಹಂಗೆ ಆಗ್ತಾ ಇದೆ. ಏನು ಮಾಡಬೇಕು ನೋಡಿ, ನನ್ನ ಕಣ್ಣೆಲ್ಲ ಕೆಂಪಗಾಗೋಗಿದೆ. ಹಂಗೆ ನೋಡ್ತಾ ಇದ್ರೆ ಕಣ್ಣು ಉರಿತಾ ಇದೆ.
ಒಂದ್ ಮೆಡಿಕಲ್ ಅಲ್ಲಿ ತಗೊಂಡ್ನಲ್ಲ.
ಏನ್ ತಿಂತಾ
ತೋರಿಸಿ.
ದಯವಿಟ್ಟು ಈ Bigg Boss ಅಲ್ಲಿ Bigg Boss show ಒಳಗಡೆ ಹೆಣ್ಣು ಮಕ್ಕಳಿಗೆ ಅವಮಾನ, ಅದನ್ನ ನಾವೆಲ್ಲ ಕಣ್ಣಿಟ್ಟು ಕಾಯ್ತಾ ಇದೀವಿ, ನಮಗೂ ಗೊತ್ತಾಗುತ್ತೆ.
Jamun jamun with ice cream. Bigg Boss ನೋಡ್ತಾ ಇದ್ದಾರೆ ಫ್ರೆಂಡ್ಸ್.
ಫ್ರೆಂಡ್ಸ್, ಈಗ ಟೈಮು ಹತ್ತು ಹತ್ತು ಗಂಟೆ ಆಲ್ಮೋಸ್ಟು. ಹತ್ತು ಗಂಟೆಗೆ ನಾವು ಲಾಸ್ಟ್ ಸ್ಯಾಟರ್ಡೆ ಸಂಡೇದು ಡಿ ಕೆ ಡಿ ನೋಡ್ತಾ ಇದ್ದೀವಿ. ಹಂಗೆ ನೋಡ್ತಾ ನೋಡ್ತಾ ನಿದ್ದೆ ಬರ್ತಾ ಇದೆ. ಸೊ ಇವಾಗ ನಾವೇನು ಇವಾಗ ಏನು ಮಾಡ್ತೀವಿ ಅಂತ ಅಂದರೆ ಹೋಗಿ ಮಲ್ಕೋತೀವಿ. ಮಾರ್ನಿಂಗ್ ಕೆಲಸ, ಸ್ಕೂಲು, ಕಾಲೇಜು, ಮನೆ ಕೆಲಸ ಮತ್ತು ನಾಷ್ಟ ಇದೆಲ್ಲ ಮಾಡಬೇಕು ಅಂದರೆ ಈಗ ಬೇಗ ಮಲ್ಕೊಂಡ್ರೆ ಬೇಗ ಎದೊಳೋದಕ್ಕಾಗೋದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Tata, bye bye,
Good night.
good night.